ನಮಸ್ಕಾರಗಳು ಬಾಸ್ ಎಲ್ರಿಗೂ, welcome back to my YouTube channel ಅಂತ ಹೇಳ್ತಾ ಫಸ್ಟ್ ಆಫ್ ಆಲ್ ಶುಭೋದಯಗಳು. ಎಸ್, ಇವತ್ತು ನಮ್ಮ ಮ್ಯಾಚ್ ಗೇಮ್ ನಮ್ಮ ಎಸ್ ನಮ್ಮ ಬೆಂಗಳೂರು ಬುಲ್ಸ್ ಆಟ ಆಡ್ತಿರುವಂತದ್ದು ಪುನೇರಿ ಪಲ್ಟನ್ಸ್ ಜೊತೆಗೆ ಅಂತಾನೆ ಹೇಳ್ಬೋದಾಗಿದೆ. One of the best rivalry ಆಗತ್ತೆ ನಮ್ಮ ಬೆಂಗಳೂರು ಬುಲ್ಸ್ಗೆ. ಯಾಕಪ್ಪ ಅಂತ ಹೇಳಿದ್ರೆ ಹೋದ್ ಮ್ಯಾಚ್ ನ ಸೋತ ನಂತರ ಅಂತೂ ಸಿಕ್ಕಾಪಟ್ಟೆ ನರ್ವಸ್ ಆಗಿದೆ. ಹೋದ್ ಮ್ಯಾಚ್ ಅಲ್ಲಿ ಅಷ್ಟು ಅಜೀಬ್ ಹಾಕೊಂಡು, ಅಜೀಬ್ ಅಂತ ಹೇಳಿದ್ರೆ ಕೊನೆ ಮೂಮೆಂಟ್ ಅಲ್ಲಿ ಸೋತಿರೋದು ನಮ್ಮ ಬೆಂಗಳೂರು ಬುಲ್ಸ್ ಲಾಸ್ಟ್ ಟೈಮ್ ಅಲ್ಲಿ. ಯಾಕಪ್ಪ ಅಂತ ಹೇಳಿದ್ರೆ ಆ ರೀತಿ ಟೈ ಬ್ರೇಕರ್ ಆಗಿರೋದು ಅದೆಲ್ಲವೂ ಗೊತ್ತಿದೆ. ಅದೇ ರೀತಿಯಾಗಿ ಇವತ್ತಿನ ಮ್ಯಾಚ್ ಕಡೆ ಬರೋದಾದ್ರೆ ಪುನೇರಿ ಪಲ್ಟನ್ಸ್ ಮೇಲೆ ನಮ್ಮ ಬೆಂಗಳೂರು ಬುಲ್ಸ್ ಚಾರ್ಜ್ ಮಾಡ್ತಾ ಇರೋದು. ಚಾರ್ಜ್ ಅವ್ರು ಮಾಡ್ತಾರ ಅಥವಾ ನಾ ಮಾಡ್ತಾರ ಅನ್ನೋದು ದೊಡ್ಡ ಮ್ಯಾಚ್ ಅಲ್ಲಿ ಸಿಕ್ಕಾಪಟ್ಟೆ ಮೋಸ್ಟ್ ವಾಂಟೆಡ್ ಹಾಕೊಂಡಿರೋದು ಅದೇ. ಯಾಕಪ್ಪ ಅಂತ ಹೇಳಿ ಎರಡು ಕೂಡ ಬಲಿಷ್ಠ ಟೀಮ್ಗಳು. ನಮ್ಮ ಅಪೋಸಿಟ್ ಇರುವಂತ ಪುನೇರಿ ಅಂತೂ one of the best team ಅಂತಾನೆ ಹೇಳ್ಬೋದಾಗಿದೆ. ಟೇಬಲ್ ಸೆಕೆಂಡ್ ಅಲ್ಲಿ ಇರುವಂತ ಟೀಮ್ ಆಗಿರುವಂತ ಪುನೇರಿ ಸಿಕ್ಕಾಪಟ್ಟೆ ಟಫ್ ಇದೆ ಅಂತಾನೆ ಹೇಳ್ಬೋದಾಗಿದೆ. ಹೇಳಲಿಕ್ಕೆ ಆಗಲ್ಲ ಅಷ್ಟು ಟಫ್ ಇರೋದು. One of the best raiding department and defence ಕೂಡ ಅಷ್ಟೇ ಖಡಕ್ ಹಾಕೊಂಡಿದೆ. ಸ್ಟಾರ್ಟಿಂಗ್ ಸೆವೆನ್ ಯಾವ ರೀತಿ ಇರುತ್ತೆ ಅದೇ ರೀತಿ ಎಲ್ಲವನ್ನು ಹೇಳಿದ್ದೇನೆ. ಅದೇ ರೀತಿಯಾಗಿ ಬೆಂಗಳೂರು ಬುಲ್ಸ್ ವರ್ಸಸ್ ಪುನೇರಿ ಪಲ್ಟನ್ಸ್ ನ ಮ್ಯಾಚ್ ಎಲ್ರಿಗೂ ಸ್ವಾಗತ ಸುಸ್ವಾಗತ ಅಂತ ಹೇಳ್ತಾ, ಪ್ಲೀಸ್ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ನೋಡ್ತಾ ಇದ್ದಾರೆ ಚಾನಲ್ ಒಂದು ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಟಿಫಿಕೇಶನ್ ಆನ್ ಮಾಡ್ಕೊಂಡು ಬೆಲ್ ಐಕಾನ್ ಪ್ರೆಸ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ನಾ ಮಾಡುವಂತ ವಿಡಿಯೋ ನಿಮಗೆ ಮೊದಲೇ ನೋಟಿಫಿಕೇಶನ್ ಮೂಲಕ ಬರುತ್ತೆ. ಎಷ್ಟು ಡೇಟಿಗೆ ಹೋಗೋದಾದ್ರೆ ಇವತ್ತು ನಮ್ಮ ಬೆಂಗಳೂರು ಬುಲ್ಸ್ ಅದೇ ರೀತಿ ಪುನೇರಿ ಪಲ್ಟನ್ಸ್ ಆಟ ಆಡ್ತಿರೋದು. ಅಂದ್ರೆ ನನ್ನ ಪ್ರಕಾರ ಫಸ್ಟ್ ಮ್ಯಾಚ್ ನಮ್ಮ ಬೆಂಗಳೂರು ಬುಲ್ಸ್ ಅದೇ ರೀತಿ ಪುನೇರಿ ಪಲ್ಟನ್ಸ್ ಆಟ ಆಡಿತ್ತು. ಇವತ್ತಿನ ಮ್ಯಾಚ್ ಕೂಡ ಅಂದ್ರೆ ಸೆಕೆಂಡ್ ರೌಂಡ್ ಶುರುವಾಗ್ತಾ ಇರೋದು ಪುನೇರಿ ಪಲ್ಟನ್ಸ್ ಜೊತೆಗೆ. ಇವರ ಸ್ಟಾರ್ಟಿಂಗ್ ಸೆವೆನ್ ಮೊದಲದಾಗಿ ಪುನೇರಿ ಕಡೆ ಹೋಗೋದಾದ್ರೆ ಎಸ್ ಮೇನ್ ಹಾಕೊಂಡು ಇಲ್ಲಿ ಅಸ್ಲಾಂ ಇನಾಮ್ದಾರ್ ಅವರು, ಅದೇ ರೀತಿ ಪಂಕಜ್ ಮೋಹಿತ್ ಅವರು, ಇವ್ರನ್ನ ಬಿಟ್ಟರು ಕೂಡ ಮೋಹಿತ್ ಗೋಯತ್ ಅವರು one of the best raiding department ಇದೆ ಅಂತಾನೆ ಹೇಳ್ಬೋದಾಗಿದೆ. ಮತ್ತೊಬ್ಬ ಯಾರಪ್ಪ ಅಂತ ಹೇಳಿದ್ರೆ ಆದಿತ್ಯ ಶಿಂದೆ. ಎಸ್, ರೈಡಿಂಗ್ ಅಲ್ಲಿ ಏನೂ ಕೂಡ ಕಿಂಚಿತ್ತು ಕೂಡ ಕಡಿಮೆ ಇಲ್ಲ ಪುನೇರಿ ಪಲ್ಟನ್ಸ್ ನೋಡ್ತಾ ಇರೋ ಮಟ್ಟಿಗೆ. ನನ್ನ ಪ್ರಕಾರ ಸಿಕ್ಕಾಪಟ್ಟೆ ಟಫ್ ಇದೆ ನಮ್ಮ ಬೆಂಗಳೂರು ಬುಲ್ಸ್ಗೆ. ಆದ್ರೆ ಹೋದ್ ಹೋದ್ಸಲಿ ಏನು ಫಸ್ಟ್ ಮ್ಯಾಚ್ ಆಗಿತ್ತು ಪಿ ಕೆ ಎಲ್ ನಲ್ಲಿ, ಅದು ನಮ್ಮ ಬೆಂಗಳೂರು ಬುಲ್ಸ್ ವರ್ಸಸ್ ಪುನೇರಿ ಪಲ್ಟನ್ಸ್ ಆಗಿತ್ತು. ಅಲ್ಲೂ ಕೂಡ ನಮ್ಮ ಬೆಂಗಳೂರು ಬುಲ್ಸ್ ನಾವೇನೋ ವಿನ್ ಆಗಲ್ಲ ಏನೋ ಅನ್ಕೊಂಡಿದ್ವಿ, ಆದ್ರೂ ಕೂಡ ಟೈ ಬ್ರೇಕರ್ಗೆ ತೆಗೆದುಕೊಂಡು ಹೋಗಿತ್ತು ಈ ಮ್ಯಾಚ್. ಅಂದ್ರೆ ನಮ್ಮ ಬೆಂಗಳೂರು ಬುಲ್ಸ್ ಅಂಡ್ ಪುಣೆ ಎರಡೂ ಕೂಡ ಇಕ್ವಾಲಿಟಿ ಫೈಟ್ ನ ಕೊಡ್ತಾ ಇತ್ತು. ಪ್ರತಿ ಟೈಮ್ ಕೂಡ ಪ್ರತಿ ಒಂದು ಪಾಯಿಂಟ್ಸ್ ಗಳು ಕೂಡ ಸಿಕ್ಕಾಪಟ್ಟೆ ಟಫ್ ಸಿಚುವೇಶನ್ ಇಂದಾನೆ ತೆಗೆದುಕೊಂಡು ಬಂದದ್ದು ಪುಣೇರಿ ಅಂಡ್ ಬೆಂಗಳೂರು ಕೂಡ. ಎರಡು ಕೂಡ ಟಫ್ ಫೈಟ್ ನ ಕೊಡೋದಂತ ಎರಡು ಕೂಡ ಸ್ಟ್ರಾಂಗೆಸ್ಟ್ ಟೀಮ್ ಆಗಿರೋದ್ರಿಂದ ಪಾಯಿಂಟ್ಸ್ ಟೇಬಲ್ ಅಲ್ಲೂ ಕೂಡ ನಮ್ಮ ಬೆಂಗಳೂರು ಸೆವೆಂತ್ ಪೊಸಿಷನ್ ಇರೋದು, ಇವರು ಕೂಡ ಸೆಕೆಂಡ್ ಪೊಸಿಷನ್ ಇರೋದು ಪುಣೇರಿ ಪಲ್ಟನ್ಸ್. One of the top defence and raiding department ಇರುವಂತ ಪುಣೇರಿ ಪಲ್ಟನ್ಸ್. ಡಿಫೆನ್ಸ್ ಅಲ್ಲೂ ಕೂಡ ಅದೇ ರೀತಿ ಗೌರವ್ ಖಾತ್ರಿ, ಈ ಕಡೆ ವಿಶಾಲ್ ಭಾರದ್ವಾಜ್ ಅವರು, ಗುರುದೀಪ್ ಸಾಂಗ್ವಾನ್ ಅವರು ಇರುವುದಂತಾನೆ ಹೇಳ್ಬೋದಾಗಿದೆ. ನಟರಾಜನ್ ಅವರು, ಇವರು ಒಂದ್ ನಾಲ್ಕು ಜನ one of the best tacklist and allrounder and captains wise ನೋಡ್ತಾ ಇರೋ ಮಟ್ಟಿಗೆ ಅಸ್ಲಾಂ ಇನಾಮ್ದಾರ್ ಅವರು ಅಂತೂ ಸಾಲಿಡ್ ಫಾರ್ಮ್ ಅಲ್ಲಿ ಇರೋದಂತಾನೆ ಹೇಳ್ಬೋದಾಗಿದೆ. ಮೇನ್ ಹಾಕೊಂಡು ರೈಡಿಂಗ್ ಅಲ್ಲಿ ಆಗದೆ ಇದ್ರೆ ಇವ್ರು ಹೆಚ್ಚಿನದಾಗಿ ಡಿಫೆನ್ಸ್ ಅಲ್ಲಿ ಕಾಂಟ್ರಿಬ್ಯೂಷನ್ ಹೆಚ್ಚಿನದಾಗಿ ಕೊಡ್ತಾರೆ ಅಸ್ಲಾಂ ಇನಾಮ್ದಾರ್ ಅವರು ಅಂತಾನೆ ಹೇಳ್ಬೋದಾಗಿದೆ. ರೈಡಿಂಗ್ ಕಡೆ ಬರೋದಾದ್ರೆ ಪಂಕಜ್ ಮೋಹಿತ್ ಅವ್ರನ್ನ ಹಿಡೋದು ಸಿಕ್ಕಾಪಟ್ಟೆ ಕಷ್ಟ. ಹೋದ್ ಬಾರಿ ನಮ್ಮ ಪಂಕಜ್ ಮೋಹಿತ್ ಅವರೇ ನಮ್ಗೆ ತೊಂದರೆ ಕೊಟ್ಟದ್ದು. ಮತ್ತೆ ಮೋಹಿತ್ ಗೋಯತ್ ಅವರು ಇರೋದು. ಮತ್ತೆ ಯಾರಪ್ಪ ಅಂತ ಹೇಳಿದ್ರೆ Gauravedeep Sangwan and Gaurav Khatri one of the best defence ಆಗತ್ತೆ ಇವ್ರದ್ದು ಅಂತಾನೆ ಹೇಳ್ಬೋದಾಗಿದೆ. ಮೀನ್ ಹಾಕೊಂಡು ಇದೆ ಮೋಹಿತ್ ಗೋಯತ್, ಅಸ್ಲಾಂ ಅಂಡ್ ಆದಿತ್ಯ ಶಿಂದೆ ಅವರು ಬರ್ತಾರೆ, ಇಂಪ್ಯಾಕ್ಟ್ ಹಾಕೊಂಡು ಎಲ್ಲ ಕೂಡ ಬರ್ತಾರೆ. ನಮ್ಮ ಬೆಂಗಳೂರು ಬುಲ್ಸ್ ನ ಸ್ಟಾರ್ಟಿಂಗ್ ಸೆವೆನ್ ಕಡೆ ಬರೋದಾದ್ರೆ ನಮ್ಮ ಬೆಂಗಳೂರು ಬುಲ್ಸ್ ರೈಡಿಂಗ್ ಅಲ್ಲಿ ನಾ ಹೇಳಿದ್ದೆ ಐದು ಜನ ಮೇನ್ ಡಿಫೆನ್ಸ್ ಜೊತೆ ಅದೇ ರೀತಿ ಎರಡು ಜೆನ್ಯೂನ್ ರೈಡಿಂಗ್ ಜೊತೆನೆ ಹೋಗುತ್ತೆ ನಮ್ಮ ಬೆಂಗಳೂರು ಬುಲ್ಸ್ ಅಂತ. ಯಾರ್ಯಾರು ರೈಡಿಂಗ್ ಅಲ್ಲಿ ಬರೋದಾದ್ರೆ ಮೊದಲೇದಾಗಿ ಇರ್ತಾರೆ ಎಸ್ ಅಲ್ರಿಜಾ ಮಿರ್ಜಾನಿ ಅವರು. ಯಾಕಪ್ಪ ಅಂತ ಹೇಳಿದ್ರೆ ಅಲ್ರಿಜಾ ಮಿರ್ಜಾನಿ ಅವ್ರನ್ನ ಹಿಡ್ಕೊಂಡು ಹೋದ್ರೆ ನಮ್ಮ ಬೆಂಗಳೂರು ಬುಲ್ಸ್ ಸ್ವಲ್ಪ ಸ್ಟ್ರೆಂತ್ ಸಿಗತ್ತೆ ರೈಡಿಂಗ್ ಅಲ್ಲಿ ಅಂತ ಬಂದ್ರೆ. ನನ್ನ ಪ್ರಕಾರ ಇವರೇ ಸ್ಟಾರ್ಟಿಂಗ್ ಸೆವೆನ್ ಅಲ್ಲಿ ಅಲ್ರಿಜಾ ಅವರು ಅಂತ ಇರ್ತಾರೆ. ಅದೇ ರೀತಿ ಆಶೀಶ್ ಮಲಿಕ್ ಅವರು, ಇವರಿಬ್ರೆ ಮೇನ್ ರೈಡರ್ ಹಾಕೊಂಡಿರ್ತಾರೆ. ಮತ್ತೇನಪ್ಪ ಅಂತ ಹೇಳಿದ್ರೆ ಇಂಪ್ಯಾಕ್ಟ್ ಹಾಕೊಂಡು ಕನ್ನಡಿಗನಿಗೆ ಚಾನ್ಸ್ ಸಿಗ್ಲೇಬೇಕು. ಅಂದ್ರೆ ಸಬ್ಸ್ಟಿಟ್ಯೂಷನ್ ಅಥವಾ ಬೆಂಚ್ ಅಲ್ಲಿ ಇವರಿಬ್ರು ಕೂತ್ಕೊಂಡಿದ್ದಾಗ ಸಬ್ಸ್ಟಿಟ್ಯೂಷನ್ ಹಾಕೊಂಡು ಇಲ್ಲಿ ರೈಡಿಂಗ್ ಅಲ್ಲಿ ಗಣೇಶ್ ಬಿ ಅವ್ರನ್ನ ಇವತ್ತು ನಮ್ಮ ಬೆಂಗಳೂರು ಬುಲ್ಸ್ ತರಲೇಬೇಕು. ಆಕಾಶ್ ಶಿಂದೆ ಅಂಡ್ ಅಲ್ಲಿ ಅಸ್ಗಾರಿಕ್ಕಿಂತ ಹೆಚ್ಚಿನದಾಗಿ ಪ್ರಿಫರೆನ್ಸ್ ಫಸ್ಟ್ ಪ್ರಿಫರೆನ್ಸ್ ಹಾಕೊಂಡು ಗಣೇಶ್ ಬಿ ಅವ್ರಿಗೆ ಕೊಟ್ಟೆ ನನ್ನ ಪ್ರಕಾರ ಒಳ್ಳೆ ಚಾನ್ಸಸ್ ಕ್ರಿಯೇಟ್ ಆಗುತ್ತೆ. ಯಾಕಪ್ಪ ಅಂತ ಹೇಳಿದ್ರೆ one of the best raider, hand touch and speed ಇಂದಾನೆ ಇಲ್ಲಿ ಎಲ್ಲ ಪ್ಲೇಯರ್ಸ್ ಗಳಿಗೆ ದಂಗೆ ಏಳಿಸ್ತಾರೆ. ಆ ರೀತಿ one of the best raider ಅಂತಾನೆ ಹೇಳ್ಬೋದು. Quick raid and fast raid, hand touch ನು ಕೂಡ ಸಾಲಿಡ್ ಆಗಿ ಹೊಡಿತಾರೆ. ಅದೇ ರೀತಿ ಕಿಕ್ ಕಿಕ್ ಅಂತ ಬಂದ್ರೆ ಆಶೀಶ್ ಮಲಿಕ್ ಅವರು ಫೇಮಸ್. ಅದಕ್ಕಾಗಿ ನಾನು ಹೇಳಿರೋ ಮಟ್ಟಿಗೆ ಈ ಮೂರು ಜನ ರೈಡರ್ಸ್ ಗಂತೂ ಇವತ್ತು ಅವಕಾಶ ಸಿಗ್ಲೇಬೇಕು ನಮ್ಮ ಬೆಂಗಳೂರು ಬುಲ್ಸ್ ಸ್ಟಾರ್ಟಿಂಗ್ ಸೆವೆನ್ ನಲ್ಲಿ ಅಂತಾನೆ ಹೇಳ್ಬೋದಾಗಿದೆ. ಇವಾಗ ಡಿಫೆನ್ಸ್ ಕಡೆ ಬರೋದಾದ್ರೆ ಆಲ್ರೌಂಡರ್ಸ್ ಗಳ ಕ್ಯಾಟಗರಿ ಜಿತೇಂದರ್ ಅವರು ಇರ್ತಾರೆ. ಅದೇ ರೀತಿಯಾಗಿ ಕಾರ್ನರ್ಸ್ ಅಲ್ಲಿ ಯೋಗೀಶ್ ಅಂಡ್ ದೀಪಕ್ ಅವರು ಇರ್ತಾರೆ. ಕವರ್ ಅಲ್ಲಿ ನೋಡ್ತಾರೆ ಮಟ್ಟಿಗೆ ಸಂಜಯ್ ಅಂಡ್ ಸತ್ಯಪ್ಪ ಮಟ್ಟಿ ಅವರು ಇರ್ತಾರೆ ನಮ್ಮ ಬೆಂಗಳೂರು ಬುಲ್ಸ್ ಪರವಾಗಿ ಅಂತಾನೆ ಹೇಳ್ಬೋದಾಗಿದೆ. ನೋಡು ಯಾವ ರೀತಿ ಆಗುತ್ತೆ. ನಮ್ಮ ಬೆಂಗಳೂರು ಬುಲ್ಸ್ಗೂ ಕೂಡ ಸಿಕ್ಕಾಪಟ್ಟೆ ಟಫ್ ಇರೋದಂತ ಹೌದು, ಪುಣೇರಿಗೂ ಕೂಡ ಅಷ್ಟೇ ಟಫ್ ಇದೆ. ಯಾಕಪ್ಪ ಅಂತ ಹೇಳಿದ್ರೆ ಫಸ್ಟ್ ಮ್ಯಾಚ್ ಯಾವ ರೀತಿ ಆಗಿದೆ ಅಂತ ನಿಮ್ಗೆ ಗೊತ್ತಿರ್ಬೋದು, ಟೈ ಬ್ರೇಕರ್ಗೆ ಹೋಗಿರುವಂತ ಈ ಮ್ಯಾಚ್. ಅದಕ್ಕಾಗಿ ಇವತ್ತಿನ ಮ್ಯಾಚ್ ಕೂಡ ಸಿಕ್ಕಾಪಟ್ಟೆ ಟಫ್ ಆಗುತ್ತೆ ಅಂತಾನೆ ಹೇಳ್ಬೋದಾಗಿದೆ ನಮ್ಮ ಬೆಂಗಳೂರು ಬುಲ್ಸ್ಗೂ ಕೂಡ, ಅದೇ ರೀತಿ ಪುಣೇರಿಗೂ ಕೂಡ. ವಿನ್ ಪ್ರಿಡಿಕ್ಷನ್ ಕಡೆ ಏನ್ ಬರಲ್ಲ, ವಿನ್ ಯಾವ ಟೀಮ್ ಆಗ್ತಾರೆ ಅಂತ ಅದು ಹೇಳಿದ್ರೆ ನಮ್ಮ ಬೆಂಗಳೂರು ಬುಲ್ಸ್ಗೆ ಸ್ವಲ್ಪ ಲತ್ತೆ ಹೊಡೆಯುವಂಥದ್ದು ಹೆಚ್ಚು. ಅದಕ್ಕಾಗಿ ಇವತ್ತಿನ ಮ್ಯಾಚ್ ನನ್ನ ಪ್ರಕಾರ ಹೆಚ್ಚಿನದಾಗಿ ಸಿಕ್ಕಾಪಟ್ಟೆ A to Z pin to pin ಸಿಕ್ಕಾಪಟ್ಟೆ ಟಫ್ ಫೈಟ್ ಬೀಳೋದಂತ ಹಂಡ್ರೆಡ್ ಪರ್ಸೆಂಟ್ ಹೌದು ಎರಡು ಟೀಮ್ ನ ನೋಡ್ತಾರೆ ಮಟ್ಟಿಗೆ. ನೋಡು ಏನೇನೆಲ್ಲ ಆಗತ್ತೆ ಅಂತ. ಇದಿಷ್ಟು ಬೆಂಗಳೂರು ಬುಲ್ಸ್ ವರ್ಸಸ್ ಪುಣೇರಿ ಪಲ್ಟನ್ಸ್ ನ ಮ್ಯಾಚ್ ಡೇ ಪ್ರಿವ್ಯೂ ಆಯಿತು. ನಿಮ್ಗೆ ವಿಡಿಯೋ ಲೈಕ್ ಶೇರ್ ಕಮೆಂಟ್ ಮಾಡಿ. ನೀವು ಹೆಚ್ಚಿನ ಟೆಕ್ನಿಕಲ್ ಇನ್ಫಾರ್ಮೇಶನ್ಗೋಸ್ಕರ ಚಾನಲ್ ಬೇಗನೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಸಿಗೋಣ ಮುಂದಿನ ವಿಡಿಯೋದಲ್ಲಿ.